ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ದೊಡ್ಡುಪ್ಪಳದ ಬಸವಣ್ಣ ದೇವಾಲಯದಲ್ಲಿದ್ದೀವಿ. ಬಂಧುಗಳೇ, ಬಸವಣ್ಣ ಅಂತಿದ್ದಂಗೆ ನಿಮಗೆಲ್ಲ ಗೊತ್ತಿರ್ಬೋದು, ಬಸವ ಜಯಂತಿ ಹತ್ರ ಬರ್ತಾ ಇದೆ. ನಾವೆಲ್ಲ ಬಸವಣ್ಣನ ಪೂಜೆ ಮಾಡ್ತೀವಿ. ಹಾಗಾಗಿ ಮೊದಲಿಗೆ ನಿಮ್ಗೆಲ್ಲರಿಗೂ ಕೂಡ ಬಸವ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನೋಡಿ, ಇವರೆಲ್ಲ ಈ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಹಾಡಿದಂಥ ಮಕ್ಕಳು. ಇದು ಬಸವಣ್ಣನ ದೇವಾಲಯ, ನೀವು ನೋಡ್ತಾ ಇದ್ದೀರಾ, ಇದೇ ಬಸವಣ್ಣ ದೇವಾಲಯ. ಬಂಧುಗಳೇ, ಸಾವಿರಾರು ಭಕ್ತರನ್ನ Basaveshwara ಹೊಂದಿದ್ದಾರೆ. ಆ ಒಂದು ದೊಡ್ಡುಪ್ಪಳದ ಊರಿನ ಹೊರಭಾಗದಲ್ಲಿ ಈ ದೇವಾಲಯವಿದೆ. ಹಲವಾರು ವರ್ಷಗಳ ಇತಿಹಾಸ ಇದೆ. ಬೇಡಿದ್ದೆಲ್ಲವನ್ನ ಬಸವಣ್ಣ ಕೊಡ್ತಾನೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಹಲವಾರು ಭಕ್ತರು ಬಂದು ಬಸವಣ್ಣನಿಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಈ ದಿನ ವಿಶೇಷವಾಗಿ ಎಲ್ಲರೂ ಸೇರಿ ಆ Basaveshwara ನಿಗೆ ಪರ ಆರಾಧನೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ವೈದ್ಯನಾಥಪುರದ ಶ್ರೀಗಳು ಕೂಡ ಈ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬ ಈ ಬಸವಣ್ಣನ ಬಗ್ಗೆ ಮತ್ತು ಈ ರೀತಿ ಕಾರ್ಯಕ್ರಮಗಳನ್ನ ಆಚರಣೆ ಏಂತಕ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ತಿಳಿಸ್ತಾ ಹೋಗ್ತಾರೆ.
ಈ ನಾಡಿನೊಳಗೆ ಬಸವಣ್ಣ ಎಲ್ಲರ ಒಂದು ಶಕ್ತಿ. ಬಸವಣ್ಣ ಬಸವಣ್ಣ ದೇವರು ಇಲ್ಲ ಅಂತಂದರೆ ಜಗತ್ತು ಯಾವುದೇ ಕಾರಣಕ್ಕೂ ನಾವೆಲ್ಲ ಇರೋಕ್ಕಾಗೋದಿಲ್ಲ. ಇಂಥ basappa ನಿಗೆ ಒಳ್ಳೆ ಪ್ರಶಾಂತವಾದ ವಾತಾವರಣ, ಮುಂಭಾಗದಲ್ಲಿ ಒಂದು ಎರಡು ಮೂರು ಆಲದ ಮರಗಳಿದೆ. ಇಲ್ಲಿ ನಾವು ಸುಮಾರಿದೆ, ಎರಡು ಮೂರು ಸುಮಾರು ಆಲದ ಮರಗಳಿದೆ. ಇದು ಒಂದು ಬಸವಣ್ಣನ ಕ್ಷೇತ್ರ. ಇದು ಈ ಬಸವಣ್ಣಗೆ ಏನಾದ್ರು ಹರಕೆ ಕಟ್ಕೊಂಡ್ರೆ ಎಲ್ಲ ನೆರವೇರ್ತಕ್ಕಂಥದ್ದು. ಮಕ್ಕಳಿಲ್ಲ ಅಂತಂದರೆ ಮಕ್ಕಳಿಲ್ಲ ಮಕ್ಕಳಾಗ್ತಕ್ಕಂಥ ಸೌಭಾಗ್ಯನೂ ದೊರಕುತ್ತೆ. ಮದುವೆ ಏನೂ ಆಗಲಿಲ್ಲ ಅಂತಂದರೆ ಮದುವೆ ಆಗೋಂಥ ಸೌಭಾಗ್ಯನೂ ದೊರಕತಕ್ಕಂಥದ್ದು, ಕಲ್ಯಾಣ ಆಗ್ತಕ್ಕಂಥದ್ದು. ಈ ಬಸವಣ್ಣನ ದರ್ಶನ ಮಾಡಿದರೆ ಸಾಕು, ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತವೆ. ಮಕ್ಕಳಿಲ್ಲ ಅಂದರೆ ಮಕ್ಕಳಾಗ್ತವೆ, ಮದುವೆ ಆಗಲಿಲ್ಲ ಅಂತಂದರೆ ಮದುವೆ ಆಗ್ತಕ್ಕಂಥ ಸನ್ನಿವೇಶಗಳು ಸಮೇತ ಈ ಬಸವಣ್ಣ ಸನ್ನಿಧಾನದಲ್ಲಿ ಹರಕೆಯನ್ನು ಹೊತ್ಕೊಂಡ್ರೆ ಎಲ್ಲವೂ ಸಮೇತ ಸಾಂಗಮಂಗಳವಾಗಿ ನೆರವೇರ್ತಕ್ಕಂಥದ್ದು. ಅದೇ ರೀತಿ ಸದ್ಭಕ್ತರು ಇವತ್ತು ವರ್ಷ ವರ್ಷ ಇಲ್ಲಿ ಬಂದು ಎಲ್ಲ ಸೇರಿ ಒಂದು ಅಮಾವಾಸ್ಯೆ ವಿಶೇಷ ಪೂಜೆಯನ್ನು ಮಾಡಿಸಿ ಎಲ್ಲ ಅವರ ಒಂದು ಒಕ್ಕಲು, basappa ನ ಒಕ್ಕಲು ಕುಲದೇವರು ಮತ್ತು ಅವ್ರ ಬಂಧು ಬಳಗ ಮತ್ತು ಎಲ್ಲ ಕಡೆ ಸುಮಾರು ಜನ ಇವತ್ತು ಸಾವಿರಾರು ಜನ ಬಂದು ಇಲ್ಲಿ ಭಗವಂತನಿಗೆ ಸೇವೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ. ಆ ಉದ್ದೇಶ ಏನಪ್ಪ ಅಂತಂದರೆ ಪ್ರಸಾದ ಸ್ವೀಕಾರ ಮಾಡಿದ್ರೆ ಮಕ್ಕಳಾಗ್ತಕ್ಕಂಥದ್ದು, ಆ ಭಗವಂತನಿಗೆ ದರ್ಶನ ಮಾಡಿದರೆ ಮಕ್ಕಳಾಗ್ತಕ್ಕಂಥದ್ದು, ಆ ಭಗವಂತನ ದರ್ಶನ ಮಾಡಿದರೆ ಕಲ್ಯಾಣ ಆಗಲ್ಲ ಅಂದರೆ ಕಲ್ಯಾಣ ನೆರವೇರ್ತಕ್ಕಂಥದ್ದು. ಇವೆಷ್ಟೆಲ್ಲ ಸಾಂಗಮಂಗಲವಾಗಿ ಈ ಕ್ಷೇತ್ರ ಭಾಳ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಆಲದ ಮೇಲೆ ಕೆಳಗಡೆ ಕೂತ್ಕೊಂಡು ಹೋಗ್ಬಿಟ್ರೆ ಒಂದು ಆನಂದ ಸಿಗುತ್ತೆ, ಸಂತೋಷ ಸಿಗುತ್ತೆ, ಮನುಷ್ಯನ ನೆಮ್ಮದಿ ಸಿಗುತ್ತೆ, ಎಲ್ಲವೂ ಸಿಗುತ್ತೆ.
ಕಾರ್ಯಕ್ರಮ ಮಾಡ್ತಾರೆ ಹಿನ್ನೆಲೆ ಹೇಳಿ.
ಈ ಕಾರ್ಯ ಈ ಕಾರ್ಯಕ್ರಮ ಹಿನ್ನೆಲೆ ಎಲ್ಲರಿಗೂ ಸುತ್ತಮುತ್ತಲ ಗ್ರಾಮ ಸುಭಿಕ್ಷವಾಗಿರಲಿ, ಉತ್ತಮವಾಗಿ ಮಳೆ ಬೆಳೆಗಳಾಗಲಿ, ಎಲ್ಲ ಕುಟುಂಬಗಳು ಶಾಂತಿಯಿಂದ ಜೀವನವನ್ನು ಸಾಗಿಸುವಂಥ ಒಂದು ಸೌಭಾಗ್ಯ ದೊರಕಲಿ ಆ ಭಗವಂತನ ಆಶೀರ್ವಾದದಿಂದ, ಬಸವಣ್ಣನ ಆಶೀರ್ವಾದದಿಂದ ಅಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸದ್ಭಕ್ತರು ಸೇರಿ ಇವತ್ತು ಕಾರ್ಯಕ್ರಮ ನಂಬ್ಕೊಂಡಿರ್ತಕ್ಕಂಥದ್ದು. ಎಲ್ಲರೂ ಶಾಂತಿ ಸಮಾಧಾನವಾಗಿ ಸಂತೋಷವಾಗಿ ನೆಮ್ಮದಿಯಾಗಿರಲಿ ಅಂತಕ್ಕಂಥದ್ದನ್ನ ಅರಸ್ತಾ ಓಂ ಶಾಂತಿ ಶಾಂತಿ ಶಾಂತಿ.
ಸ್ನೇಹಿತರೆ, ವಿಶೇಷ ಗೊತ್ತಾ? ನಾನು ಇಲ್ಲೇ ಹುಟ್ಟಿದ್ದು, ನನ್ನ ಜನ್ಮಸ್ಥಳ ಕೂಡ. ನಾವು ಮೊದಲು ಇಲ್ಲೆಲ್ಲ ಕುರಿಗಳನ್ನ, ದನಗಳನ್ನ, ಎಮ್ಮೆಗಳನ್ನ ಮೇಯಿಸ್ಕೋತಾ ಇದ್ವಿ. ಯಾಕೆ ಅಂತ ಅಂದರೆ ಶಾಲೆಯ ಬಿಡುವಿನ ಸಂದರ್ಭದಲ್ಲಿ ನಮಗೆ ಕುರಿ ಎಮ್ಮೆ ಮೇಯಿಸೋದು ಕಾಯಕವಾಗಿತ್ತು. ಬಂಧುಗಳೇ, ಅಂಥ ಸಂದರ್ಭದಲ್ಲಿ ಒಂದು ಎಮ್ಮೆ ಅಥವಾ ಹಸು ಕಳೆದೋದ್ರೆ ನಾವು ಬಸವಣ್ಣನನ್ನು ಪ್ರಾರ್ಥನೆ ಮಾಡ್ತಾ ಇದ್ವಿ, ನಮ್ಗೆ ಹೇಗಾದರೂ ಮಾಡಿ ಹಸುನ ಹುಡುಕಿಸ್ಕೊಡು ಅಂತ ಹೇಳಿ. ಅಚಾನಕ್ ಹಸುಗಳು ಸಿಗ್ತಾ ಇತ್ತು. ಹಾಗಾಗಿ ಆ ದೇವರನ್ನ ಅಂದಿನಿಂದ ಇಂದುವರೆಗೂ ನಂಬ್ಕೊಂಡು ಬಂದಿದ್ದಾರೆ. ನಂಬಿದವರ ಎಲ್ಲ ಭಕ್ತಿಗಳ ಪರಾಕಾಷ್ಠತೆ ಇಲ್ಲಿ ಪೂರೈಸಿದೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಿದೆ ಅನ್ನೋದನ್ನು ಇಲ್ಲಿ ನಾವು ಕಾಣ್ಬೋದು. ಸ್ನೇಹಿತರೆ, ಗ್ರಾಮಸ್ಥರು ಹಾಗೂ ಇಲ್ಲಿನ ಅರ್ಚಕರಾದಂಥ ಶಿವರಾಜ್ ಅವರಿದ್ದಾರೆ. ಈ ದೇವಾಲಯದ ಬಗ್ಗೆ ಮತ್ತು ಬಸವಣ್ಣನ ಬಗ್ಗೆ ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ನೂರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ನಾವು ನಮ್ಮ ತಂದೆ ತಾತ ಹುಟ್ಟಿ ಬೆಳೆದಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಈ ಊರಲ್ಲಿ ಒಂದು ದನಕರುಗಳಿಗೆ ಕಾಯಿಲೆ ಬಂದರೆ ಈ basappa ನಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ಸಾಕು, ಅದು ಒಂದು ಕೇವಲ ಕೆಲವೇ ದಿನಗಳಲ್ಲಿ ಹುಷಾರಾಗಿ ದೇವರ ಹರಕೆಯನ್ನು ತೀರಿಸುವಂಥದ್ದು ಜಾಗ ಇದು. ಮತ್ತು ಮನೆಗಳಲ್ಲಿ ಹಸುಗಳ್ಗೆ ಹಾಲು ಕೊಡಲ್ಲ, ಕರು ಹಾಲು ಕುಡಿಯಲ್ಲ, ಕರುಗಳು ತೊಂದರೆ ಆಗ್ತಿದೆ, ಆರೋಗ್ಯದ ಸಮಸ್ಯೆ ಆದರೆ ಏನೇ ಸಮಸ್ಯೆ ಬಂದರೂ basappa ನಲ್ಲಿ ಒಂದು ಹರಕೆ ಮಾಡಿಕೊಂಡು ಒಂದು ರೂಪಾಯಿ ಕಾಯಿನನ್ನು ಕಟ್ಬಿಟ್ಟು ಹರಕೆ ಕಟ್ಟರೆ ಸಾಕಾಗಿತ್ತು. ಈ basappa ನಲ್ಲಿ ಬಂದು ಕಲ್ಯಾಣಿ ಕೂಡ ಇದೆ ಇಲ್ಲಿ. ಆ ಕಲ್ಯಾಣಿ ನೀರು ತೊಗೊಂಡೋಗಿ ದೇವ್ರಿಗೆ ಹಾಕಿ ಬಸವಣ್ಣಗೆ ಹಾಕಿದರೆ ಎದ್ದು ಓಡಾಡ್ತಿದ್ದಂಥ ಒಂದು ಸತ್ಯ ಕಾಲ ಇದು. ಅಂಥ ಬಸವಣ್ಣನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಈ ಬಸವಣ್ಣ ದೇವಸ್ಥಾನದಲ್ಲಿ ಹುಟ್ಟಿ ಬೆಳೆದಿರೋದೇ ನಮ್ಮದು ಜನ್ಮ ಪುಣ್ಯ.
ಬಾಗಿಲು ಕಟ್ಟಿದ್ರೆ ತುಂಬ ಒಳ್ಳೆಯದಂತೆ, ಅದಕ್ಕೆ ತಗೊಂಡೋಗ್ತಾ ಇದ್ದೀನಿ.
ಹಾಂ, ಏನಿದೆ, ಏನು ಗಿಡ?
ಇದು ಅಂಕಲೆ ಗಿಡ.
ಹಾಂ, ಇಲ್ಲಿ ಬಸವಣ್ಣ ದೇವಸ್ಥಾನದಿಂದ ತಗೊಂಡೋಗೋದು.
ಹಿಂದೆ ತಗೊಂಡೋಗಿ ಕಟ್ಟಿದ್ರೆ ತುಂಬ ಒಳ್ಳೇದಾಯ್ತದಂತೆ, basavanna ಒಳ್ಳೇದು ಮಾಡ್ತಾನಂತೆ, ಅದಕ್ಕೆ ತಗೊಂಡೋಗ್ತಾ ಇದ್ದೀನಿ.
ಹ್ಞೂ ಸ್ನೇಹಿತರೆ, ಇವತ್ತು ಕರ್ನಾಟಕ ರಾಜ್ಯದ ಹಲವಾರು ಭಾಗಗಳಿಂದ ಸಾವಿರಾರು ಜನ ಬಂದಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಿರಂತರವಾಗಿ ಪ್ರಸಾದ ಅನ್ನದಾನದ ವ್ಯವಸ್ಥೆ ನಡೀತಾ ಇದೆ. ಯಾಕೆ ಅಂತ ಅಂದರೆ ಗ್ರಾಮಸ್ಥರಿರ್ಬೋದು, ಹೊರಗಡೆ ಇರ್ಬೋದು, ಎಲ್ಲರೂ ಕೂಡ ಬಂದಿರೋದು ಇಲ್ಲಿ ಬಸವಣ್ಣನ ಭಕ್ತರಾಗಿ. ಹಾಗಾಗಿ ಭಕ್ತರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
Basaveshwara ಭಕ್ತ ಸಮುದಾಯದವರಿಗೆ ಈ ಬಸವಣ್ಣನ ಬಗ್ಗೆ ವಿಷಯ ತಿಳಿಸ್ಬೇಕು. ಏನು ಅಂದರೆ, ನಾನು ಚಿಕ್ಕ ಹುಡುಗ ಆದಾಗಲಿಂದ ಇದು ನೋಡಿದ್ದು ಚಿಕ್ಕ ದೇವಸ್ಥಾನ ಆಗಿತ್ತು, ತುಂಬ ಬಹಳ ಚಿಕ್ಕ ದೇವಸ್ಥಾನ ಆಗಿತ್ತು. ನಮ್ಮ ಮಾವ ಅವರು, ಅಂದರೆ ನಮ್ಮ basappaji ಮಾವ ಅವರು ಇದನ್ನು ಜೀರ್ಣ ಜೀರ್ಣೋದ್ಧಾರ ಮಾಡಿದ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಮುಂಚೆ ಅಂತ ಕಾಣಿಸುತ್ತೆ. ಆವಾಗ ನಾವು ಬಂದಿದ್ವಿ.
ಇವಾಗಲೂ ಕಣ್ಣು ಕಟ್ಟದಂಗಿದೆ. ಸಿದ್ಧಗಂಗಾ ಸ್ವಾಮಿಗಳು ಬಂದು ಈ ಜೀರ್ಣೋದ್ಧಾರದ ವ್ಯವಸ್ಥೆಯಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಬಂದು ಇದನ್ನು ಜೀರ್ಣಾವಸ್ಥೆಯಿಂದ ಹೊಸ ದೇವಸ್ಥಾನವಾಗಿ ಕನ್ವರ್ಟ್ ಮಾಡಿ ಆಮೇಲೆ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಇವಾಗ ಇವಾಗ ಇನ್ನೂ ಭಕ್ತಾದಿಗಳು ಜಾಸ್ತಿ ಬರೋಕ್ಕೆ ಶುರುವಾಗಿದ್ದಾರೆ. ಎಲ್ರಿಗೂ Basaveshwara ಎಲ್ರಿಗೂ ಒಳ್ಳೇದು ಮಾಡಲಿ, ಅವ್ರ ಆಶೀರ್ವಾದ ಸಿಗಲಿ ಅಂತ ಹಾರೈಸ್ತೀನಿ.
ತಂದೆಯವ್ರ ಕಾಲದಿಂದನೂ ನಾವು ನಮ್ಮ ತಂದೆ ನೋಡ್ತಿದ್ವಿ, ಹೇಗೆಲ್ಲ ಅವರು ಬರ್ತಿದ್ದರು ಊರಿಗೆ ಅಂತ. ಅವ್ರ ಜೊತೆ ನಾವು ಬರ್ತಿದ್ವಿ. ಅವಾಗಿಂದನೂ ನಮಗೊಂದು ಇದೊಂದು ನಡೆ ಆಗಿದೆ ದೇವಸ್ಥಾನಕ್ಕೆ. ಎಲ್ಲರೂ ನಮ್ಮ ಬಂಧು ಬಾಂಧವರು ಎಲ್ಲರೂ ಬರ್ತೀವಿ, ಇಲ್ಲಿ ಸೇರಿ ಪೂಜೆ ಮಾಡ್ತೀವಿ. ಹಾಗೆ ಅದು ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ ಬಸವಣ್ಣವ್ರ ಬಗ್ಗೆ. ಹಾಗಾಗಿ ನಾವು ಎಲ್ಲರೂ ಸೇರ್ತೀವಿ ಇಲ್ಲಿ.
ಇಲ್ಲಿ basappa ತುಂಬ ಮುತ್ತಾತನ ಕಾಲದಿಂದನೂ ನೂರಾರು ವರ್ಷದ ಕಾಲದಿಂದನೂ ಇರೋ ದೇವಸ್ಥಾನ ಇದು. ನಾವಿಲ್ಲಿ ಹುಟ್ಟಿ ಬೆಳೆದಿದ್ದು ಇದೇ ಊರಿಗೆ ಸೊಸೆ. ಜೊತೆಗೆ ನಮಗೆಲ್ಲ ಅನುಭವಗಳು ಕೂಡ ಆಗೈತೆ ಇಲ್ಲಿ. ಯಾಕೆಂದರೆ ನಾವು ಏನೇ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ರು ಎರಡು ಸೆಕೆಂಡ್ ನಮ್ಗೆ ಆಗಲೇ ಬುದ್ಧಿನೂ ಕಲಿಸಿರ್ತಾನೆ, ಒಳ್ಳೆಯದು ಮಾಡ್ತಾನೆ. ಜೊತೆಗೆ ನಾವು ಎಷ್ಟೋ ಸಲ ನಮ್ಮ ಬಿಸಿನಲ್ಲಿ ಮಂಗಳಾರತಿ ಕಾಸ್ಗಾಗ್ತಾ ಹೋದಾಗ್ಲೂ ನಮ್ಗೆ ಅದು ಆವಾಗಲೇ ಅರಿವು ಮಾಡಿ ನಮಗೆ ಮತ್ತೆ ನಮಗೆ ಪೂಜೆ ಮಾಡಿಸಿ, ಅವನೇನೂ ಕೇಳಲ್ಲ ನಮಗೆ, ನಮಗೆ ಐಶ್ವರ್ಯ ಕೊಡಿ ಹಣ ಕೊಡಿ ಅಂತ ಕೇಳಿಲ್ಲ, ಬರೀ ಪೂಜೆ ಕೇಳ್ತಾನೆ. ಪೂಜೆ ಮಾಡಿಸಿ ಈ ಥರ ಎಲ್ಲ ಅನ್ನದಾನ ಮಾಡಿಸೋದು, ನಾವು ಪೂಜೆ ಮಾಡಿಸೋದು, ಜನಗಳ ಜೊತೆ ಬೆರೆಯೋದು ತುಂಬ ಇಷ್ಟ basappanಗೆ. ಗಂಜಿ, ಅವರೆಕಾಳು ಸಾರು, ಮುದ್ದೆ ಇದೇ ಇಷ್ಟ basappanಗೆ. ಅನ್ನ ಸಾರು ಪಾಯಸ ಇಷ್ಟು ಬಿಟ್ಟರೆ ನಾವು ಇನ್ನೇನು ಮಾಡೋಲ್ಲ ಇಲ್ಲಿ. ಎಲ್ರಿಗೂ ಮಕ್ಳು ಆಗದೆ ಇದ್ದವ್ರಿಗೂ ಮಕ್ಕಳಾಗಿದೆ ಇಲ್ಲಿ. ಮತ್ತು ಅವ್ರು ಬೇಡ್ಕೊಂಡಿರೋ ಕಾರ್ಯಗಳಾಗೈತೆ. ಆಫೀಸ್ ನಡೆಸಿರೋರು ಅವರೇ ಇಲ್ಲಿ. ಜೊತೇಲಿ ಇಲ್ಲೆಲ್ಲ ಪ್ರಭುಸ್ವಾಮಿ ಅಂದ್ಬಿಟ್ಟು ಬೇಡ್ಕೊಂಡಿದ್ರು, ಅವರು ಆಫೀಸ್ದೆಲ್ಲ ಅನುಕೂಲ ಆಗಿದೆ. ಮತ್ತು ವಿಜಯ್ ಕುಮಾರ್ ಅಂದ್ಬಿಟ್ಟು ಮಕ್ಕಳಾಗಿರಲಿಲ್ಲ, ಅವ್ರಿಗಿಲ್ಲಿ ಮಕ್ಕಳಾಗಿದೆ. ನನಗೂ ಕೂಡ ತುಂಬಾ ಎಲ್ಲ ಥರದಲ್ಲೂ ಒಳ್ಳೆಯದಾಗಿದೆ. ನನಗೆ ಮನೇಲಿ ನನ್ನ ಮಕ್ಕಳು ಕೂಡ ಚೆನ್ನಾಗಿದ್ದಾರೆ, ನಮ್ಮ ಯಜಮಾನ್ರು ಚೆನ್ನಾಗಿದ್ದಾರೆ, ಒಳ್ಳೆ ಕಡೆ ಕೆಲಸ ಸಿಕ್ಕಿದೆ ನಮಗೆ. ನನ್ನ ಮಗನಿಗೂ ಇಲ್ಲಿ basappanನಿಂದನೇ ಮದುವೆ ಸೆಟ್ಟಾಗಿ ನನ್ನ ಮಗನಿಗೆ ನಡೀತಾ ಇದೆ. ಇವಾಗ ಎಂಗೇಜ್ಮೆಂಟು ಆಗಿದೆ, ಚೆನ್ನಾಗಿದ್ದಾರೆ, ನಮ್ಮ ಕುಟುಂಬನೂ ಚೆನ್ನಾಗಿದೆ. ಇಲ್ಲಿ ಆಲ್ಮೋಸ್ಟ್ ನಾವೆಲ್ಲ ನಮ್ದು ಏನು ಒಂದು ಕುಟುಂಬ ಇದೆಯೋ ಎಲ್ರಿಗೂ ಒಳ್ಳೆಯದಾಗಿದೆ. ತುಂಬ.
ನಾವೆಲ್ಲ ಭಕ್ತಾದಿಗಳು. ಜೊತೆಗೆ ಇಲ್ಲಿ ನಾವು ಮೊಮ್ಮಗ, ಈ ಊರಿನ ಮೊಮ್ಮಕ್ಕಳು. ಈ ಶ್ರೀ ಸ್ವಾಮಿ Basaveshwara ಸ್ವಾಮಿ ಅನಾದಿ ಕಾಲದಿಂದಲೂ ಇಲ್ಲಿ ಆ ಭಗವಂತ ಸಾಕ್ಷಾತ್ ಈಶ್ವರ ಏನು ಪ್ರತ್ಯಕ್ಷ ಇದ್ನೋ ಆಗ್ತಾ ಇದ್ದಾನಂತ ಅವತ್ತಿನ ಕಾಲದಲ್ಲಿ ನಂದೀಶ್ವರ ಇಲ್ಲಿ ಅವನು ಐಕ್ಯವಾಗಿರ್ತಕ್ಕಂಥ ಒಂದು ಸನ್ನಿಧಿ. ಈ ಸನ್ನಿಧಿಲಿ ತುಂಬ ಪವರ್ ಪವರ್ಫುಲ್ ಅಂತ ಹೇಳ್ತಾರೆ. ಸಾಕ್ಷಿಗೆ ನೋಡಿ ಬೇರೆ ನೀವು ಎಲ್ಲಿ ಹುಡುಕಿದ್ರೂ ಸಿಗಲ್ಲ ಅಂಥ ಒಂದು ಗಿಡ ಈ ಸನ್ನಿಧಿ ಸನ್ನಿಧಿಯಲ್ಲಿ ಸಿಗುತ್ತೆ. ಇದು ಅಮಾವಾಸ್ಯೆಯಲ್ಲಿ ನೀವು ಇದು ಈ ಗಿಡನ ನಿಮ್ಮ ಮನೆಯಲ್ಲಿ ಕಟ್ಟಿದ್ರೆ ದುಷ್ಟಶಕ್ತಿಗಳು ದೂರ ಆಗ್ತವೆ ಅಂತ ನಮ್ಮ ಪುರಾತನ ಕಾಲದಲ್ಲೂ ತಿಳ್ಕೊಂಬಂದಿರತಕ್ಕಂಥ ಒಂದು ಇದು. ಜೊತೆಗೆ ನಾವು ಕಂಡಿರ್ತಕ್ಕಂಥದ್ದು ನೋಡಿ, ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರು ಶ್ರೀನಿವಾಸ್ ಅಂತೇಳಿ ಪಾರ್ಟ್ನರ್ಸ್. ನಾನು ಎರಡು ಸಾವಿರದ ಹದಿಮೂರನೇ ಇಸ್ವಿಲಿ ನಾನು ಒಂದು ಕಂಪ್ನಿಗೆ ಹೋದೆ. ಅವತ್ತು ಇವರು ಆ ಕಂಪ್ನಿನಲ್ಲಿ ಒಂದು ಎವಿರಿ ಅಂತ ಕೇಳ್ತಕ್ಕಂಥ ಕಂಪ್ನಿನಲ್ಲಿ ಅಡ್ಮಿನ್ ಆಗಿದ್ದರು.
ಅವತ್ತಿನ ಜಾಗ ಅವತ್ತಿನ ಜಾಗದಲ್ಲಿ ನಾನು ಇವರು ಜೊತೇಲಿ ಕೆಲಸ ಮಾಡ್ತಾಯಿದ್ವಿ. ಇವರು ನನಗೆ ಅಡ್ಮಿನಾಗಿ ಕೆಲಸ ಮಾಡ್ತಾಯಿದ್ರು, ನಾನು ಅಲ್ಲೊಬ್ಬ ಫೆಸಿಲಿಟಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. ಇವತ್ತು ಒಂದು ಎತ್ತರಕ್ಕೆ ಬೆಳಿ ಬೆಳಿಬೇಕು ಅಂತಂದರೆ ಈ ವ್ಯಕ್ತಿ ನನ್ನ ಜೊತೆ ಸೇರಿಕೊಂಡು, ಹೆಸರು ಶ್ರೀನಿವಾಸ ಅಂತ, ಒಬ್ಬ ಈಶ್ವರ ಒಬ್ಬ ಶ್ರೀನಿವಾಸ, ಇಬ್ಬರೂ ಸಹ ಇವತ್ತು ಒಂದು ಲೆವೆಲಿಗೆ ಬೆಳ್ಕೊಂಡಿದ್ದೀವಿ ಅಂತಂದರೆ ಇವರು ಆ ಭಗವಂತ, ಇವರು ಸಹ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು. ನಾವು ಈ ಕಂಪ್ನಿ ಚೆನ್ನಾಗಿ ಬೆಳೆದ್ರೆ ನಿನ್ನನ್ನು ಸೇವೆ ಮಾಡ್ತೀವಪ್ಪ ಅಂತ ಇವತ್ತುವರೆಗೂ ನಾವು ಹಿಂದಿರುಗಿ ನೋಡೇ ಇಲ್ಲ. ಹಲವಾರು ಕಷ್ಟಗಳು ಬರ್ತಾ ಇರ್ತವೆ, ವ್ಯವಹಾರಗಳಲ್ಲಿ ಏರುಪೇರು ಆಗ್ತಾ ಇರ್ತವೆ, ಆದರೆ ನಮ್ಮ ಕಂಪ್ನಿ ನಾವು ಬೆಳೆಸ್ಕೊಂಡು ಹೋಗ್ತಾನೆ ಇದ್ದೀವಿ. ಯಾವುದೇ ಥರದ ಅಡೆತಡೆ ಬಂದ್ರೂ ಆ ಭಗವಂತ ಇದನ್ನು ನಡೆಸ್ಕೊಂಬಂದಿದ್ದಾನೆ. ಇವತ್ತು ನಾವು ನಂಬಿರ್ತಕ್ಕಂಥದ್ದಕ್ಕೆ ಇದೇ ಸಾಕ್ಷಿ ಅಂತ ನಾನು ಹೇಳಬಲ್ಲೆ. ಇದು ನಾನು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆ ಭಗವಂತನಿಗೆ ಇಲ್ಲಿರ್ತಕ್ಕಂಥವರು, ನಮ್ಮ ಭಕ್ತಾದಿಗಳು, ನಮ್ಮ ಈ ದೇವ್ರನ್ನ ಮನೆತನದವರು ಎಲ್ಲರೂ ಇದೇ ಥರ ಸೇವೆ ಮಾಡಿ ಮಾಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇವರಲ್ಲಿ ಭಾರಿ ನಂಬಿಕೆ ಇದೆ. ನಾವು ಮೊದಲು ಕಂಪ್ನಿ ಓಪನ್ ಮಾಡಿದಾಗ ಇಲ್ಲೇ ಬಂದು ಕೈ ಮುಕ್ಕೊಂಡು ಹೋಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ಚೆನ್ನಾಗಿ ಬೆಳ್ಕೊಂಡು ಹೋಗಿದ್ದೀವಿ. ಮತ್ತು ಹಿಂತಿರುಗಿ ನೋಡಿಲ್ಲ. ಕಂಪ್ನಿ ಚೆನ್ನಾಗಿ ಬೆಳೀತಾ ಇದೆ. ಆ ನಂಬಿಕೆ ದೇವ್ರ ಮೇಲೆ ತುಂಬ ಚೆನ್ನಾಗಿದೆ.
ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಒಂದು ವಿಚಾರ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ Basaveshwara ದೇವಾಲಯ ಏನಿದೆ, ಆ ದೇವಾಲಯದ ಮುಂಭಾಗದಲ್ಲಿ ಒಂದು ಬಿಲ್ಪತ್ರ ಮರ ಇದೆ, ಒಂದು ಲಕ್ಕಿ ಮರ ಇದೆ, ಅದೇ ರೀತಿ ಅಂಕಾಲೆ ಮರ ಇದೆ. ನೋಡಿ, ನಾನು ಅವಾಗಲೇ ಹೇಳಿದಾಗೆ ಒಬ್ರು ಹೇಳಿದ್ರು ನೋಡಿ, ಅದನ್ನು ಮನೆಗೆ ತಗೊಂಡೋಗಿಟ್ರೆ ದುಷ್ಟಶಕ್ತಿಗಳು ದೂರ ಆಗ್ತವೆ, ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ ಹೇಳಿ ಇಲ್ಲಿ ಬಂದವರೆಲ್ಲ ಕೂಡ ಆ ಅಂಕಾಲೆ ಗಿಡವನ್ನು ತಗೊಂಡೋಗಿ ದೇವಾಲಯದ ಮುಂದೆಲಿಟ್ಟು ಆ ಸ್ವಾಮಿಗೆ ಪೂಜೆ ಸಲ್ಲಿಸಿ ನಂತರ ತಗೊಂಡೋಗಿ ತಮ್ಮ ಮನೆಗಳಲ್ಲಿಡ್ತಾರೆ. ಅದೇ ರೀತಿ ದೇವಾಲಯ ಮುಂಭಾಗದಲ್ಲೂ ಕೂಡ ಒಂದು ಬೃಹತಾಕಾರವಾದ ಬಿಲ್ಪತ್ರೆ ಮರ ಇದೆ. ಅದೇ ರೀತಿ ಪಕ್ಕದಲ್ಲಿ ಲಕ್ಕಿ ಮರ ಇದೆ. ಇಲ್ಲಿ ಅದೇ ರೀತಿ ನೋಡಿ ಆಲದ ಮರ, ನೀವು ಎದುರುಗಡೆ ನೋಡ್ತಾ ಇದ್ದೀರಲ್ಲ ಆಲದ ಮರ. ಈ ಆಲದ ಮರ ಎಷ್ಟೊಂದು ವಿಶೇಷ ಅಂತ ಅಂದರೆ, ಏನು ನಾವು ದೊಡ್ಡ ಆಲದ ಮರ ಅಂತ ಕರಿತೀವಿ, ಅದೇ ಥರ ಸಾವಿರಾರು ತನ್ನ ಬೇರುಗಳನ್ನ ಬಿಟ್ಕೊಂಡಿದೆ. ಹಾಗಾಗಿ ಇಲ್ಲಿ ಬರುವಂಥ ಎಲ್ಲ ಭಕ್ತರು, ಬಂಧುಗಳ, ಹಿಂದಿನ ಕಾಲದಲ್ಲಿ ಇಲ್ಲಿಗೆ ಬರುವಂಥ ಭಕ್ತರು ಪೂಜೆ ಸಲ್ಲಿಸಿ ಯಾರು ಕೂಡ ತಟ್ಟೆನಲ್ಲಿ ಊಟ ಮಾಡ್ತಾ ಇರಲಿಲ್ಲ. ಯಾಕೆ ಅಂತ ಅಂದರೆ ಈ ಆಲದ ಮರದ ಎಲೆಗಳನ್ನ ಎಲ್ಲನೂ ಸೇರಿಸಿ ಆ ಎಲೆಗಳಿಂದ ತಟ್ಟೆ ತಯಾರು ಮಾಡಿ ಅದರಿಂದ ಊಟ ಮಾಡ್ತಿದ್ರು. ಇವತ್ತು ಆಧುನಿಕತೆ ಮುಂದುವರೆದಿದೆ. ಹಾಗಾಗಿ ಎಲ್ಲರೂ ಕೂಡ ಯಂತ್ರದಲ್ಲಿ ಬಳಕೆ ಆಗಿರುವಂತಹ ಹಲವಾರು ತಟ್ಟೆಗಳನ್ನ ಉಪಯೋಗಿಸ್ತಾರೆ. ಇಂಥ ಶ್ರೀ ಕ್ಷೇತ್ರ ಇರುವಂಥದ್ದು ನಾಗಮಂಗಲ ತಾಲೂಕಿನ Devalapura ಹೋಬಳಿಯ ದೊಡ್ಡುಪ್ಳ ಎಂಬ ಗ್ರಾಮದಲ್ಲಿ. ನೀವು ಒಮ್ಮೆ ಬಿಡುವು ಮಾಡಿಕೊಂಡು ನಿಮಗೆ ಅನಿವಾರ್ಯತೆ ಇದೆ, ನಿಮ್ಮ ಸಮಸ್ಯೆಗಳು ದೂರ ಆಗಬೇಕು, ಕಷ್ಟಗಳು ಪರಿಹಾರ ಆಗಬೇಕು, ಬಸವಣ್ಣನ ಆಶೀರ್ವಾದ ನಿಮಗೆ ಬೇಕು ಅಂತ ಅಂದರೆ ನೀವು ಕೂಡ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಅದೇ ರೀತಿ ಈ ವಿಡಿಯೋ ಸಂಬಂಧ ಮಾಹಿತಿ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.